ತ್ರಿಬಲ್ ಸೆವೆನ್ ಟ್ರೋಫಿ ಎರಡು ಸಾವಿರ ಇಪ್ಪತ್ತೈದು ಕ್ರಿಕೆಟ್ ಪಂದ್ಯಾಟದಲ್ಲಿ ಸನ್ಮಾನಿತರಾಗಲಿರುವ ಇನ್ನೋರ್ವ ಹಿರಿಯ ಕ್ರಿಕೆಟಿಗ ಸತೀಶ್ ಕುಂದರ್, ವಾಹಿನಿ ಪಡುಕರೆ. ತೊಂಬತ್ತರ ದಶಕದಲ್ಲಿ ರಾಜ್ಯಮಟ್ಟದಲ್ಲಿ ಸದ್ದು ಮಾಡಿದ ಕಡಲ ತಡಿಯ ದೈತ್ಯ ಆಟಗಾರರ ಪಡೆ ವಾಹಿನಿ ಕೋಟ. ಈ ತಂಡದ ದೈತ್ಯ ಕಾಯದ ಭರ್ಜರಿ ಹೊಡೆತಗಳ ನಂಬಿಗಸ್ತ ಬ್ಯಾಟರ್ ಸತೀಶ್ ಕುಂದರ್. ವಾಹಿನಿ ತಂಡದ ಅಂದಿನ ದಿನಗಳ ಒಂದನೇ ಕ್ರಮಾಂಕದ ನಂಬುಗೆಯ ಬ್ಯಾಟಿಂಗ್ ಅಸ್ತ್ರ ಸತೀಶ್ ಕುಂದರ್. ಆರಂಭಿಕ ವಿಕೆಟ್ ಪತನದ ಬಳಿಕ ಕ್ರೀಸಿಗೆ ಆಗಮಿಸುತ್ತಿದ್ದ ಸತೀಶ್ ಕುಂದರ್ ಕ್ರೀಸಿಗೆ ಅಂಟಿಕೊಂಡು ಸಿಂಗಲ್ಸ್, ಡಬಲ್ಸ್ ರನ್ ಕದ್ದು ನಿರ್ಣಾಯಕ ಹಂತಗಳಲ್ಲಿ ಸಿಡಿಸುತ್ತಿದ್ದ ಮನಮೋಹಕ ಬೌಂಡರಿ ಸಿಕ್ಸರ್ಗಳನ್ನು ನೋಡೋದೇ ಕಣ್ಣಿಗೆ ಹಬ್ಬ. ದಶಕಗಳ ಹಿಂದೆಯೇ ವಾಹಿನಿ ತಂಡ ನೇಪಥ್ಯಕ್ಕೆ ಸರಿದರೂ ಸತೀಶ್ ಕುಂದರ್ ಕ್ರೀಡೆ, ಧಾರ್ಮಿಕ, ಸಾಂಸ್ಕೃತಿಕ ಕ್ಷೇತ್ರಗಳಲ್ಲಿ ನಿರಂತರವಾಗಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಪ್ರಸ್ತುತ ಮಣೂರು ಮಹಾಲಿಂಗೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾಗಿ ಹಾಗೂ ಕೋಟದ ಟ್ರಾವೆಲ್ ಲಿಂಕ್ಸ್ ಸಂಸ್ಥೆಯ ಅಧ್ಯಕ್ಷರಾಗಿಯೂ ಸೇವೆ ನಿರ್ವಹಿಸುತ್ತಿದ್ದಾರೆ.